ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಮಾಡಿದ ತಪ್ಪುಗಳನ್ನು ತಂದೆ ತಾಯಿಯರು ತಿದ್ದದಿದ್ದರೆ ಏನಾಗುತ್ತದೆ ಎಂಬುದಕ್ಕೆ ಇದೊಂದು ಚಿಕ್ಕ ಉದಾಹರಣೆಯಾಗಿದೆ. ಈ ಕತೆ ನಿಮಗಾಗಿ. ಒಮ್ಮೆ ಮಗ ಮತ್ತು ತಂದೆ ನಗರಕ್ಕೆ ಹೋಗಿದ್ದರು. ಇದ್ದ ಹಣದಲ್ಲಿ ಮನೆಗೆ ಸಾಮಗ್ರಿಗಳನ್ನು ಖರೀದಿಸಿದರು. ಆಗ ಮಗ ನನಗೆ ಸೈಕಲ್ ಬೇಕೆಂದು ಹಠ ಹಿಡಿದ. ತಂದೆ ಎಷ್ಟು ಹೇಳಿದರೂ ಕೇಳಲಿಲ್ಲ. ತಂದೆ ಇದ್ದ ಪರಿಸ್ಥಿತಿ ತಿಳಿಸಿ ಸಮಾಧಾನ ಮಾಡದೆ ನಿನಗೆ ಕಳುವು ಮಾಡಿಯಾದರೂ ಸೈಕಲ್ ತಂದು ಕೊಡುವೆ ಅಂತ ಹೇಳಿದ. ಈ ಮಾತು ಮಗನ ಮೇಲೆ ಅಗಾಧವಾದ ಪರಿಣಾಮ ಬೀರಿತು. ಹೇಗಾದರೂ ಮಾಡಿ ಸೈಕಲ್ ಪಡೆಯಬೇಕು ಅಂತ ಮಗ ನಗರಕ್ಕೆ ಬಂದು ದುಬಾರಿ ಸೈಕಲ್ ಕಳುವು ಮಾಡಿಕೊಂಡು ಬಂದು ತಂದೆಗೆ ತೋರಿಸಿದ. ತಂದೆಗೆ ಈ ಕೆಲಸ ತಪ್ಪು ಅಂತ ಹೇಳದೆ ಸುಮ್ಮನಾದ. ಇದರಿಂದ ಬಾಲಕ ನಾನು ಸರಿಯಾದ ಕೆಲಸವೇ ಮಾಡಿದ್ದೇನೆ ಅಂತ ಕಳ್ಳತನ ಮಾಡಲು ನಿರತನಾದ. ಹೀಗೆ ವರ್ಷಗಳು ಕಳೆದಂತೆ ಬೈಕ್, ಕಾರು, ಲಾರಿ, ಬಸ್ ಕಳುವು ಮಾಡಿದ. ಸಾಕ್ಷಿಗಳ ನಾಶಕ್ಕೆ ನರಹತ್ಯೆ ಮಾಡಲು ಸಹ ಪ್ರಾರಂಭಿಸಿದ. ನಂತರ ಅಂತಾರಾಷ್ಟ್ರೀಯ ಕಳ್ಳರ ಜೊತೆ ಸೇರಿ ವಿಮಾನ ಅಪಹರಣ ಮಾಡಿದ. ಇವನ ಸಣ್ಣ ಸೈಕಲ್ ಕಳ್ಳತನವು ವಿಮಾನ ಅಪಹರಣಕ್ಕೆ ಹೋಯಿತು. ನಂತರ ವಾಹನಗಳ ಕಳ್ಳತನ ಮತ್ತು ಅಮಾಯಕರ ಹತ್ಯೆಯ ಅಪರಾಧಕ್ಕಾಗಿ ಬಂಧಿಸಲಾಯಿತು. ಅವನ ತಪ್ಪು ವಿಕೃತವಾಗಿದ್ದ ಕಾರಣ ಅವನಿಗೆ ಗಲ್ಲು ಶಿಕ್ಷೆ ನೀಡಲಾಯಿತು. ಕೊನೆಯದಾಗಿ ಗಲ್ಲು ಹಾಕುವ ಮುಂಚೆ ನಿನ್ನ ಆಸೆ ಏನು ಅಂತ ಕೇಳಿದರು. ನಾನು ನನ್ನ ತಂದೆ ಜೊತೆ ಮಾತನಾಡಬೇಕು ಅಂದ. ತಂದೆಯನ್ನು ಕರೆಸಲಾಯಿತು. ತಂದೆ ಮಗನ ಸಾವಿನ ಕೊನೆಯ ಕ್ಷಣ ನೋಡಿ ಅಳಲಾರಂಭಿಸಿದ. ಆಗ ಮಗ, ಅಪ್ಪ, ಈ ಗಲ್ಲು ಶಿಕ್ಷೆಗೆ ನೀನೇ ಕಾರಣ ಅಂತ ಹೇಳಿದ. ಅವತ್ತು ನಾನು ಸೈಕಲ್ ಕೇಳಿದ್ದೆ. ನನಗೆ ಪರಿಸ್ಥಿತಿ ಅರ್ಥ ಮಾಡಿಸಿದ್ದರೆ ನಾನು ಸೈಕಲ್ ಮರೆತು ಶಾಲೆಗೆ ಹೋಗುತ್ತಿದ್ದೆ. ಸೈಕಲ್ ಕಳುವು ಮಾಡಿಕೊಂಡು ಬಂದಾಗ ನನಗೆ ಒಂದು ಕಪಾಳಕ್ಕೆ ಹೊಡೆದು ತಂದ ಜಾಗದಲ್ಲೇ ಸೈಕಲ್ ಬಿಟ್ಟು ಬಾ ಅಂದಿದ್ದರೆ ನಾನು ಆವತ್ತೇ ಒಳ್ಳೆಯ ವ್ಯಕ್ತಿಯಾಗುತ್ತಿದ್ದೆ. ಆದರೆ ನೀನು ಏನೂ ಹೇಳದೆ ನನ್ನ ತಪ್ಪಿಗೆ ಪ್ರೋತ್ಸಾಹಿಸಿದೆ. ಆ ಪ್ರೋತ್ಸಾಹ ನನ್ನನ್ನು ಅಂತಾರಾಷ್ಟ್ರೀಯ ಕಳ್ಳನನ್ನಾಗಿ ಮಾಡಿತು. ಆದ್ದರಿಂದ ನನ್ನ ಗಲ್ಲು ಶಿಕ್ಷೆಗೆ ನೀನೇ ಕಾರಣ ಅಂತ ಪಶ್ಚಾತ್ತಾಪಪಟ್ಟ. ಆದ್ದರಿಂದ ತಂದೆ ಮಕ್ಕಳಿಗೆ ಜನ್ಮ ನೀಡಿದರೆ ಅಷ್ಟೇ ಸಾಲದು, ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ನೀತಿ, ಶಿಕ್ಷಣ ನೀಡಬೇಕು ಅಂತ ತಂದೆ ಪರಿತಪಿಸಿದ. ಯಾರೇ ತಂದೆ ತಾಯಿಯಾಗಲಿ ತಮ್ಮ ಮಕ್ಕಳು ಚಿಕ್ಕ ತಪ್ಪು ಮಾಡಿದಾಗಲೇ ತಿದ್ದಬೇಕು. ಇಲ್ಲವಾದರೆ ಇಂತಹ ಪರಿಸ್ಥಿತಿಯೇ ಬರುತ್ತದೆ ಎಂದು ಈ ಕಥೆಯ ಸಂದೇಶವಾಗಿದೆ.